Audio Jungle.
ಕರ್ನಾಟಕ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಸಂಶೋಧನಾ ಸಂಸ್ಥೆ ಹುಬ್ಬಳ್ಳಿ, ಕನ್ನಡ ಸಂಘ 2025 ಮತ್ತು 2026, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಧಾರವಾಡ ಸಹಯೋಗದೊಂದಿಗೆ ಲಹರಿ ಕನ್ನಡ ನುಡಿಯ ಸಂಭ್ರಮದ ಝರಿ ಕನ್ನಡ ಹಬ್ಬ 2025 ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ. 1 ಮತ್ತು 2 ಆಗಸ್ಟ್ 2025, ಮಹಾವಿದ್ಯಾಲಯ ಸಭಾಂಗಣ ಮತ್ತು ಆವರಣ. ಭುವನೇಶ್ವರಿ ದೇವಿ ಮೆರವಣಿಗೆ, ಮಲ್ಲಕಂಬ ಪ್ರದರ್ಶನ, ಚೈತನ್ಯ ಆಶ್ರಮ ಶಾಲಾ ತಂಡ ಗೋಕಾಕ, ಡೊಳ್ಳು ಕುಣಿತ ಶ್ರೀ ಸಿದ್ಧಾರೂಢ ಜನಪದ ಕಲಾ ತಂಡ ಪಶುಪತಿಹಾಳ. ಲಹರಿ ಕನ್ನಡ ನುಡಿಯ ಸಂಭ್ರಮದ ಝರಿ. ಗಂಡು ಮೆಟ್ಟಿದ ನಾಡ ವಿದ್ಯಾಕಾಶಿಯ ಪಕ್ಕಕ್ಕೆ ಬೀಡ. ಇಲ್ಲೇ ಹುಟ್ಟಿತ ನೋಡ ಬೇಂದ್ರೆಯಜ್ಜನ ನಾಲ್ಕು ತಂತಿಯ ಜಾಡ. ಸಾಲದು ಕಣ್ಣೆರಡ ನೋಡಾಕ ಜನಪದ ಕಲೆಗಳ ಸೊಗಡ. ಸದಾ ನಿನ್ನ ಸೇವೆಗೆ KMCRI ಕಟಿಬದ್ಧ ನೋಡ. ಇದು ಆಬಾಲವೃದ್ಧರ ತನುಮನಕ್ಕೆ ಚೇತರಿಕೆಯ ಗೂಡ. ಕೈಲಾಸಂ ಅವರ ಹೆಜ್ಜೆಯಲ್ಲಿ ಸಾಗುತ್ತಾ, ಕನ್ನಡ ಹಬ್ಬಕ್ಕೆ ನಾಂದಿಯ ಹಾಡುತ್ತಾ, ಪ್ರಸ್ತುತ ವರ್ಷದ ಸಾರಸ್ವತದ ಸಂಭ್ರಮದತ್ತ ವೈದ್ಯಕೀಯ ವಿದ್ಯಾರ್ಥಿಗಳು ಪೂಜಿಸುತ್ತಿರುವರಲ್ಲಿ ಕನ್ನಡಮ್ಮನ ನಲಿಯುತ್ತಾ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎನ್ನಿರಿ. ಸೂಸುತ್ತಿಹುದು ನೋಡಲ್ಲಿ ಕನ್ನಡ ಕಸ್ತೂರಿ. ನೆರೆನಾಡಿನಲ್ಲಿ ಭೋರ್ಗರೆಯಲಿ ಕನ್ನಡ ಲಹರಿ. ಇದು ಸವಿನುಡಿಯ ಸಂಭ್ರಮದ ಝರಿ. ಗೊಂಬೆಯಾಟ, ಡಾಲಪಟ ಗೊಂಬೆ ಕುಣಿತ ಸಂಘ ಗೋಪನಕೊಪ್ಪ, ಕಂಸಾಳೆ ಶ್ರೀ ದುರ್ಗಾದೇವಿ ಕಲಾ ತಂಡ ಹಾವೇರಿ, ಜಾನಪದ ಬಂಡಿ ಗೋಪನಕೊಪ್ಪ.
ಧ್ಯಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು. ಕಾವ್ಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ತಲ್ಪವಿದು, ನಾಟ್ಯಕ್ಕೆ ನಾಡಿ ಇದು, ನಾದಾಂತರಂಗವಿದು. ಕುವೆಂಪು ಬೇಂದ್ರೆಯಿಂದ, ಕಾರಂತ ಮಾಸ್ತಿಯಿಂದ ಧನ್ಯವೀ ಕನ್ನಡ, ಗೋಕಾಕಿನ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಳಿರ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲು, ನಮ್ಮೂರೇ ನಮಗೆ ಮೇಲು. ಕೈಲಾಸ ಕಂಡ ನಮಗೆ ಕೈಲಾಸ ಯಾಕೆ ಬೇಕು? ದಾಸರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು? ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ, ಇಲ್ಲಿಯೇ, ಎಂದಿಗೂ ನಾನಿಲ್ಲಿಯೇ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ.
ಎಲ್ಲರೂ ಸ್ಟೆಪ್ ಹಾಕಿ.
Audio Jungle.